ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ತಮ್ಮೆಲ್ಲರಿಗೂ Samrudhi Educations YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಕರ್ನಾಟಕದ ಏಕೀಕರಣದ ಮೇಲೆ ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಕೇಳಿರುವ ಪ್ರಶ್ನೋತ್ತರಗಳ ಕ್ಲಾಸ್ಗೆ ತಮ್ಮೆಲ್ಲರಿಗೂ ಆದರದ ಸ್ವಾಗತ. ಸ್ನೇಹಿತರೆ, ಪ್ರಥಮ ಪ್ರಶ್ನೆ ಬಂದು, ಕೊಡಗಿನಲ್ಲಿ ಬ್ರಿಟಿಷರ ವಿರುದ್ಧ ನಡೆದ ಶಸ್ತ್ರಾಸ್ತ್ರ ದಂಗೆಯ ಮುಂದಾಳತ್ವವನ್ನು ವಹಿಸಿದವರು ಯಾರಂತಿದೆ. ಇದಕ್ಕೆ ಸರಿಯಾದ ಆನ್ಸರ್ ಬಂದು ಕಲ್ಯಾಣ ಸ್ವಾಮಿ. ಓಕೆ, ಅದೇ ರೀತಿ ಪ್ರಶ್ನೆ ಸಂಖ್ಯೆ 2, ಕರ್ನಾಟಕದಲ್ಲಿ ಬ್ರಹ್ಮ ಸಮಾಜದ ಮೊದಲ ಶಾಖೆ ಸ್ಥಾಪಿತವಾದ ಸ್ಥಳ ಅದು ಧಾರವಾಡ. ಓಕೆ, ಇದು ಯಾವ ವರ್ಷಕ್ಕೆ ಏನಪ್ಪ ಅಂದರೆ 1999 KS ಕೇಳಿದ್ರು. ಓಕೆ, ಪ್ರಶ್ನೆ ಸಂಖ್ಯೆ 3, ಕರ್ನಾಟಕದ ಬಾರ್ಡೋಲಿ ಎಂದು ಜನಪ್ರಿಯ ಸ್ಥಳ ಅದು ಅಂಕೋಲ. ಮೈಲಾರ್ ಮಹಾದೇವಪ್ಪ ಈ ಚಳವಳಿಯ ಭಾಗವಹಿಸಿದ್ದರು. ಉಪ್ಪಿನ ಸತ್ಯಾಗ್ರಹದಲ್ಲಿ ಅವರು ಭಾಗವಹಿಸಿದ್ದರು. ಹಿಂದಿನ ಮೈಸೂರು ರಾಜ್ಯದಲ್ಲಿ ಜವಾಬ್ದಾರಿ ಸರ್ಕಾರಕ್ಕಾಗಿ ಚಳವಳಿ ಆರಂಭವಾಗಿದ್ದು ಅದು 1947ರಲ್ಲಿ. 19 ಜಿಲ್ಲೆಗಳಿಂದ ಕೂಡಿದ ಕರ್ನಾಟಕ ರಾಜ್ಯ ಅಸ್ತಿತ್ವಕ್ಕೆ ಬಂದಿದ್ದು ನವೆಂಬರ್ 1, 1956. 1946ರಲ್ಲಿ ಕರ್ನಾಟಕದ ಏಕೀಕರಣ ಸಮಾವೇಶ ನಡೆದ ಸ್ಥಳ ಅದು ಮುಂಬೈ. ಪ್ರಶ್ನೆ ಸಂಖ್ಯೆ 8, ಬೆಳಗಾವಿಯಲ್ಲಿ ನಡೆದ ಕಾಂಗ್ರೆಸ್ ಅಧಿವೇಶನವನ್ನು ಯೂನಿಟ್ ಕಾಂಗ್ರೆಸ್ ಎಂದು ಏಕೆ ಕರೆಯಲಾಗಿದೆ? ಕಾಂಗ್ರೆಸ್ ಅಧಿವೇಶನದ ಜೊತೆ ಜೊತೆಗೆ ನಡೆದ ಅಧಿವೇಶನ ಯಾವುದು? ಅದು ಅಖಿಲ ಭಾರತ ಸಾಮಾಜಿಕ ಸಮ್ಮೇಳನ. ಪ್ರಶ್ನೆ ಸಂಖ್ಯೆ 9, ವಸಾಹತುಶಾಹಿ ಭಾರತದಲ್ಲಿ ಅರಸರ ಶ್ರೇಣಿಯಲ್ಲಿ ಮೈಸೂರು ಸಂಸ್ಥಾನವು ಡ್ಯಾಶ್ ರೀತಿಯದು. ಅದು 21 ಬಂದೂಕಿನ ಸಲಾಮಿನ ರಾಜ್ಯ. ಪ್ರಶ್ನೆ ಸಂಖ್ಯೆ 10, 1930ರ ಏಪ್ರಿಲ್ನಲ್ಲಿ ಬೆಳಗಾವಿಯಲ್ಲಿ ಉಪ್ಪನ್ನು ಮಾರಿ ಉಪ್ಪಿನ ಕಾನೂನು ಮುರಿದವರು ಯಾರು? ಗಂಗಾಧರರಾವ್ ದೇಶಪಾಂಡೆ. ಪ್ರಶ್ನೆ ಸಂಖ್ಯೆ 11, ಗಾಂಧೀಜಿಯವರ ದಂಡಿ ಉಪ್ಪಿನ ಸತ್ಯಾಗ್ರಹದ ಪಾಲ್ಗೊಂಡ ಕನ್ನಡಿಗ ಮೈಲಾರ್ ಮಹಾದೇವಪ್ಪ. ಪ್ರಶ್ನೆ ಸಂಖ್ಯೆ 12, ಮೈಸೂರಿನಲ್ಲಿ ಶಾಲೆಯನ್ನು ಯಾವ ಮೊದಲ ಕ್ರೈಸ್ತ ಮಿಷನರಿ ಪ್ರಾರಂಭಿಸಿತು? ವೆಸ್ಲಿಯನ್. ಪ್ರಶ್ನೆ ಸಂಖ್ಯೆ 13, ಅವನು ಅವನ ರಾಣಿ ಚೆನ್ನಮ್ಮನ ಸೇನಾ ದಂಡನಾಯಕನಾಗಿದ್ದು ಗೆರಿಲ್ಲಾ ಯುದ್ಧ ತಂತ್ರದಿಂದ ಬ್ರಿಟಿಷರ ವಿರುದ್ಧ ಹೋರಾಟ ನಡೆಸಿದ ಕರ್ನಾಟಕದ ಪ್ರಸಿದ್ಧ ಸ್ವತಂತ್ರ ಹೋರಾಟಗಾರ ಯಾರು ಅಂತಿದೆ. ಇದಕ್ಕೆ ಸರಿಯಾದ ಆನ್ಸರು ಸಂಗೊಳ್ಳಿ ರಾಯಣ್ಣ. ಸರ್ಕಾರದಡಿ ಉದ್ಯೋಗಗಳನ್ನು ಗಳಿಸಲು ಬ್ರಾಹ್ಮಣರಲ್ಲದವರು ಪ್ರೋತ್ಸಾಹಿಸುವ ಸಲುವಾಗಿ ಯಾವ ಸಮಿತಿ ಕೈಗೊಳ್ಳುವ ಕ್ರಮಗಳ ಬಗ್ಗೆ ವರದಿ ನೀಡಲು ಮತ್ತು ವಿಚಾರಣೆ ನಡೆಸಲು ಮೈಸೂರಿನ ಮಹಾರಾಜರು 1918ರಲ್ಲಿ ನೇಮಿಸಿದ ಸಮಿತಿ ಯಾವುದು? ಅದು ಮಿಲ್ಲರ್ ಸಮಿತಿ. ಪ್ರಶ್ನೆ ಸಂಖ್ಯೆ 15, 1953ರಲ್ಲಿ ರಾಜ್ಯಗಳ ಪುನರ್ರಚನಾ ಆಯೋಗ ಇವರ ಅಧ್ಯಕ್ಷತೆ ಮತ್ತು ಸದಸ್ಯತ್ವದಲ್ಲಿ ರಚಿಸಲಾಯಿತು. ಅಧ್ಯಕ್ಷರು ಯಾರಪ್ಪ ಅಂದರೆ ಫಜಲ್ ಅಲಿ. ಇದರ ಸದಸ್ಯರು ಯಾರು? HN Kunzru ಮತ್ತು KM Panikkar.
ನೋಡಿ, ಪ್ರಶ್ನೆ ಸಂಖ್ಯೆ 16, 1928ರಲ್ಲಿ ಬೆಂಗಳೂರಿನ ಗಲಭೆಗಳು ಕಂಡು ಬಂದಂತಹ ಗಣಪತಿ ಗಲಭೆ ಮತ್ತು ಹಿಂದೂ ಮುಸ್ಲಿಂ ಸರಣಿಯ ಸಂಘರ್ಷಗಳು ಬೆಂಗಳೂರು ನಗರದಲ್ಲಿ ಶಾಲೆಯ ಆವರಣದಲ್ಲಿ ಒಂದು ಗಣೇಶ ಪ್ರತಿಮೆಯ ಮೇಲೆ ಕಮಾನುಗಳನ್ನು ನಿರ್ಮಿಸುವ ಸಂದರ್ಭದಲ್ಲಿ ಉಂಟಾಗಿದ್ದು, ಇದನ್ನು ಮೈಸೂರಿನ ಮಹಾರಾಜರು ಖಂಡಿಸಿ ಈ ಘಟನೆ ಬಗ್ಗೆ ವಿಚಾರಣೆ ನಡೆಸಲು ಸಮಿತಿಯೊಂದನ್ನು ರಚಿಸಿತು. ಈ ಸಮಿತಿಯ ಮುಖ್ಯಸ್ಥರು ಯಾರು? 2017ರಲ್ಲಿ ಕೇಳ್ಯಾರ. ಇದಕ್ಕೆ ಸರಿಯಾದ ಆನ್ಸರು ಸರ್ ಎಂ ವಿಶ್ವೇಶ್ವರಯ್ಯ. ಪ್ರಶ್ನೆ ಸಂಖ್ಯೆ 17, ಯಾವ ವರದಿಯನ್ನು ಆಧರಿಸಿ 1956ರಲ್ಲಿ ಕರ್ನಾಟಕ ರೂಪುಗೊಂಡಿತ್ತು? ಅದು ಫಜಲ್ ಅಲಿ ಸಮಿತಿ. ಮೈಸೂರಿನ ಅಂಬಾವಿಲಾಸ್ ಅರಮನೆ ವಿನ್ಯಾಸಗೊಳಿಸಿದವರು ಯಾರು? Henry Irwin. Jayabharat ಜನನಿಯ ತನುಜಾತೆ ರಚಿಸಿದವರು ಕುವೆಂಪು. ಬೆಂಗಳೂರಿನ ಕಬ್ಬನ್ ಪಾರ್ಕ್ ನಿರ್ಮಾಪಕರು ಯಾರು? ಜಾನ್ ವೀಡ್. ಪ್ರಥಮ ಕೀ ಆನ್ಸರ್ ಈ ಎಕ್ಸಾಮ್ ನಡೆದಾಗ PSI ನಡೆದಲ್ಲಿ ಅದಕ್ಕೆ ಕೀ ಆನ್ಸರ್ ಫಸ್ಟ್ ಬಿಟ್ಟಿದ್ದು ಕೀ ಆನ್ಸರ್ ಅದು ಬಿಟ್ಟಿದ್ರಪ್ಪ ಅಂದರೆ ಕಬ್ಬನ್ ಅಂತ ಬಿಟ್ಟಿದ್ರು, ಮಾರ್ಕ್ ಕಬ್ಬನ್ ಅಂತೇಳಿ. ಬಟ್ ಫೈನಲ್ ಕೀ ಆನ್ಸರ್ ಬಂದು ಜಾನ್ ಮಿಡ್ ಅನ್ನೋದು ಕರೆಕ್ಟಾದ ಆನ್ಸರ್ ಆಯಿತು. ಕರ್ನಾಟಕದಲ್ಲಿ 1842ರಲ್ಲಿ ಪ್ರಕಟವಾದ ಮೊಟ್ಟ ಮೊದಲ ಸಮಾಚಾರ ಪತ್ರಿಕೆ ಮಂಗಳೂರು ಸಮಾಚಾರ. ಪ್ರಶ್ನೆ ಸಂಖ್ಯೆ 22, ಟಿಪ್ಪು ಡ್ರಾಪ್ ಎಂದು ಪ್ರಸಿದ್ಧವಾದ ನಂದಿ ಬೆಟ್ಟ ಇರುವ ಜಿಲ್ಲೆ ಯಾವುದಂತಿದೆ? ಅದು ಚಿಕ್ಕಬಳ್ಳಾಪುರ. ಯಾವುದು? ಚಿಕ್ಕಬಳ್ಳಾಪುರ. ಮಹಾತ್ಮ ಗಾಂಧೀಜಿಯವರು ತಮ್ಮ ಜೀವಿತಾವಧಿಯಲ್ಲಿ ಏಕೈಕ ಬಾರಿ ಕಾಂಗ್ರೆಸ್ ಅಧ್ಯಕ್ಷರ ಆಯ್ಕೆಯಾಗಿದ್ದರು. ಸ್ಥಳ ಬೆಳಗಾವಿಯಲ್ಲಿ, ಅದು 1924ರಲ್ಲಿ. ಹಿಂದೂಸ್ತಾನ್ ಸೇವಾದಳವನ್ನು ಹುಬ್ಬಳ್ಳಿಯಲ್ಲಿ ಸ್ಥಾಪಿಸಿದರು NS Hardekar. Mysuru ಚಳವಳಿ ನಡೆದ ವರ್ಷ 1947. ಮೊಘಲರ ಕಾಲದಲ್ಲಿ ಕರ್ನಾಟಕದಲ್ಲಿ ಆಡಳಿತ ಕೇಂದ್ರ ಯಾವುದಾಗಿತ್ತು? ಶಿರಾ. ಕರ್ನಾಟಕದ ದಂಡಿ ಯಾವ್ದು ಕರೆದ್ರು? ಅಂಕೋಲ. ಮೈಸೂರು ಚಲೋ ಚಳವಳಿಯ ಯಾವುದಕ್ಕೆ ಸಂಬಂಧಿಸಿದೆ? ಇದು PSI 2005ರಲ್ಲಿ ಕೇಳಿದರೆ ಜನಪ್ರತಿನಿಧಿ ಸರ್ಕಾರಕ್ಕೆ ಚಳವಳಿ. ಉದಯವಾಗಲಿ ನಮ್ಮ ಚೆಲುವ ಕನ್ನಡ ಈ ಕವಿತೆ ರಚಿಸಿದರು ಯಾರು? ಹುಯಿಲಗೋಳ ನಾರಾಯಣರಾವ್. ಹೈದರಾಬಾದ್ ಕರ್ನಾಟಕ ನಿಜಾಮರ ನಿಯಂತ್ರಣದಲ್ಲಿದ್ದ ಹೈದರಾಬಾದ್ ಕರ್ನಾಟಕ ಪ್ರದೇಶವು ಭಾರತ ಒಕ್ಕೂಟಕ್ಕೆ ಸೇರಿದ್ದು 1948 ಸೆಪ್ಟೆಂಬರ್. ಸಂಗೊಳ್ಳಿ ರಾಯಣ್ಣ ಗಲ್ಲಿಗೇರಿದ ಸ್ಥಳ ನಂದಗಢ. 1924ರ ಬೆಳಗಾವಿ ಕಾಂಗ್ರೆಸ್ ಅಧಿವೇಶನ ಅಧ್ಯಕ್ಷರು ಮಹಾತ್ಮ ಗಾಂಧೀಜಿ. ಸಂಗೊಳ್ಳಿ ರಾಯಣ್ಣಗೆ ಸಂಬಂಧಿಸಿದ ಸ್ಥಳ ಕಿತ್ತೂರು. ಓಕೆ, thank you ಸ್ನೇಹಿತರೆ. ಇಲ್ಲಿವರೆಗೂ ಕರ್ನಾಟಕ ಏಕೀಕರಣ ಸಂಬಂಧಪಟ್ಟಂಥ ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಕೇಳಿದ ಪ್ರಶ್ನೋತ್ತರಗಳನ್ನು ಡಿಸ್ಕಸ್ ಮಾಡಲಾಗಿದೆ. ತಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. All the best. ನಮಸ್ಕಾರ ಸ್ನೇಹಿತರೆ.